High high tree tree tree. ಊ ಊಬ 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 ಹೈಗ ಹೈಗ ಹೈಗ.
ಒಂದ್ಸರಿ ನಮ್ಮವ್ವ ಬೆಂಗಳೂರಿಗೆ ಕರ್ಕೊ ಹೋಗಿದ್ರು. ಅಲ್ಲಿ ಒಂದ್ಸರಿ ನಮ್ಮ ಮನೆ ಪಕ್ಕದಲ್ಲಿ ಮಕ್ಳು ಆಟ ಆಡೋದೆಲ್ಲ ನೋಡ್ದೆ. ಎಲ್ಲ ಜೋಕಾಲಿ ಆಡ್ತಿದ್ರು, ಜಾರು ಬಂಡೆ ಆಡ್ತಿದ್ರು, ಈ ಕಡೆನು ಗಾಕೋಡೆ ಬರೋದ್ ಆಡ್ತಿದ್ರು, ಎಲ್ಲ ವಾಕ್ ಮಾಡ್ತಿದ್ರು. ಆದ್ರೆ ನಾವು ಬರೀ ನೋಡುದು ಅಷ್ಟೇ, ಅಲ್ಲಿ ನಮ್ಗೆ ಯಾರಿಗೂ ಆಟ ಆಡಕ್ ಆಗ್ಲಿಲ್ಲ. ಆಮೇಲೆ ನಮ್ಮ ಅವ್ವನ್ ಕೇಳ್ದೆ, ನಮ್ ಊರ್ಲಿ ಯಾಕೆ ಈ ತರ ಎಲ್ಲ ಇಲ್ಲ? ಅದಕ್ ನಮ್ಮ ಅವ್ವ ಹೇಳ್ತು, ಇದು ಸಿಟಿ ಕಣಪ್ಪ, ಇವೆಲ್ಲ ಸಿಗುತ್ತೆ, ನಾವೆಲ್ಲ ಹಳ್ಳಿಲಿ ಇರೋದಲ್ವಾ, ಅದಕ್ಕೆ ಇವೆಲ್ಲ ನಮ್ಗಿಲ್ಲ.
ಪಿಕ್ಚರ್ ನೋಡುವಾಗ ಬೈಕ್ ಎಲ್ಲ ಇರ್ತವೆ. ಅಲ್ಲಿ ಸಿಟಿಲಿ ಜಾರು ಬಂಡೆ ಇದೆ, ಮತ್ತೆ ಜೋಕಾಲಿ ಇದೆ, ಮತ್ತೆ ಮೆಟ್ಲು ತರ ಹತ್ತದಿದೆ, ಮತ್ತೆ ಹೀಗೆ ಹಿಡ್ಕೊಂಡು ಮುಂದೆ ಹೋಗೋದಿದೆ. ಬಟ್ ಅದೇ ಸಿಟಿಲಿ ಎಷ್ಟು ಖುಷಿಯಾಗಿ ಆಟ ಆಡ್ಬೋದು, ಅದೇ ಹಳ್ಳಿಲಿ ಬೇಜಾರಾಗುತ್ತೆ. ಬೆಂಗಳೂರಲ್ಲಿ ಪಾರ್ಕ್ ಎಲ್ಲ ಇರುತ್ತೆ, ಜಾರ ಬಂಡಿ ಇರುತ್ತೆ, ಜೋಕಾಲಿ ಇರುತ್ತೆ. ಆದ್ರೆ ಹಳ್ಳಿಲಿ ಏನು ಇರಲ್ಲ. ಹಳ್ಳಿಲಿರೋ ಮಕ್ಳುಗೆಲ್ಲ ತುಂಬಾ ಬೇಜಾರಾಗುತ್ತೆ. ಅದೇ ಹಳ್ಳಿಲಿರೋ ಮಕ್ಳನ್ನೆಲ್ಲ ಬೆಂಗಳೂರಿಗೆ ಕರ್ಕೊಂಡೋದ್ರೆ ಅದು ತುಂಬಾ ಮಜವಾಗಿರುತ್ತೆ. ಆದ್ರೆ ಹಳ್ಳಿಲೆಲ್ಲ ಇರ್ಬೇಕಲ್ಲ, ಆದ್ರೆ ಹಳ್ಳಿಲೆಲ್ಲ ನಮ್ಗೆ ಇದೇ ಇಲ್ಲ. ಬೆಂಗಳೂರಲ್ಲಿ ಜಾರುಬಂಡೆ ಜೋಕಾಲಿ ಏನೇನಿದೋ ಅದೆಲ್ಲ ಹಳ್ಳಿಗ್ ಬಂದ್ರೆ ಹಳ್ಳಿಲೂ ಖುಷಿಯಾಗಿ ಆಟ ಆಡ್ಬೋದು. ನಮ್ಮೂರಲ್ಲಿ ಆಟ ಆಡಕ್ಕೆ ಏನು ಇಲ್ಲ, ಜಾಗ ಇಲ್ಲ. ನಮ್ಗೂ ಜೂಗರಲ್ಲಿ ಆಡ್ಬೇಕು ಅನ್ಸುತ್ತೆ, ಆದ್ರೆ ನಾವ್ ಏನ್ ಮಾಡೋದು, ನಮ್ ಹಳ್ಳಿ ಅದಕ್ಕೆ ಜಾಗ ಇಲ್ಲ. ನಮ್ಮ ಅಪ್ಪ ಅಮ್ಮ ಸಿಟಿಗೆ ಹೋಗಿದ್ದೆ, ಅಲ್ಲಿ ಆಟ ಆಡಕ್ಕೆ ಎಲ್ಲ ಇತ್ತು, ನೋಡ್ದೆ ಅಷ್ಟೇ, ಆಟ ಆಡಕ್ ಆಗ್ಲಿಲ್ಲ. ನಮ್ಮೂರ್ಲಿ ಯಾಕ ಹಂಗಿಲ್ಲ? ನನಗೂ ಜೋಕಾಲಿ ಆಡ್ಬೇಕಂತ ಆಸೆ.
ನಮಸ್ಕಾರ ಎಲ್ಲರಿಗೂ Grameena Payana YouTube ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ನಾನಿವತ್ತು ಮಕ್ಕಳ ಹಕ್ಕುಗಳ ಬಗ್ಗೆ ಮಾತಾಡ್ಲಿಕ್ಕೆ ಬಂದಿದ್ದೀನಿ. ಅದರಲ್ಲೂ ಸಹ ಗ್ರಾಮೀಣ ಭಾಗದ ಮಕ್ಕಳ ಹಕ್ಕುಗಳ ಬಗ್ಗೆ ಮಾತಾಡ್ಲಿಕ್ಕೆ ಅಂತ ನಿಮ್ ಮುಂದೆ ನಾನಿದ್ದೇನೆ. ವಿಷಯ ಏನು ಅಂತಂದ್ರೆ ನೋಡಿ, ನಗರ ಪ್ರದೇಶದ ಮಕ್ಕಳು ವಾಸವಾಗಿದ್ದಾರೆ, ನಗರ ಪ್ರದೇಶದಲ್ಲಿ ಮಕ್ಕಳು ವಾಸವಾಗಿದ್ದಾರೆ, ಗ್ರಾಮೀಣ ಭಾಗದಲ್ಲೂ ಸಹ ಮಕ್ಕಳುಗಳು ವಾಸ ಆಗಿದ್ದಾರೆ. ಆದ್ರೆ ಗ್ರಾಮೀಣ ಪ್ರದೇಶ ಮತ್ತು ನಗರ ಪ್ರದೇಶದ ನಡುವೆ ಯಾವ ರೀತಿಯಾದಂತಹ ಅಭಿವೃದ್ಧಿ ತಾರತಮ್ಯ ಇದೆ ಮತ್ತು ಮಕ್ಕಳ ಸ್ವಾತಂತ್ರ್ಯದಲ್ಲಿ ಎಷ್ಟೊಂದು ತಾರತಮ್ಯ ಇದೆ ಅನ್ನುವಂತಹ ವಿಚಾರವನ್ನ ಇವತ್ತು ನಾವೆಲ್ಲ ಹಂಚ್ಕೋಬೇಕಾಗಿದೆ ಮತ್ತು ಸರ್ಕಾರವನ್ನ ಡಿಮ್ಯಾಂಡ್ ಮಾಡಬೇಕಾಗಿದೆ. ನೋಡಿ, ನಗರ ಪ್ರದೇಶಗಳಲ್ಲಿ ಮಕ್ಕಳಿಗೆ ಆಟ ಆಡೋದು ಅವರ ಹಕ್ಕು. ಇವತ್ತು ನಗರ ಬೇರೆ ಗ್ರಾಮೀಣ ಭಾಗ ಬೇರೆ ಅನ್ನುವಂತಹ ವ್ಯತ್ಯಾಸಗಳು ಇವತ್ತು ನಮ್ಮ ಮುಂದೆ ಇಲ್ಲ. ನಗರ ಪ್ರದೇಶದಲ್ಲಿ ಇರ್ತಕ್ಕಂತಹ ಎಲ್ಲಾ ಸೌಲಭ್ಯಗಳು ಗ್ರಾಮೀಣ ಭಾಗದಲ್ಲಿ ಇದಾವೆ, ಗ್ರಾಮೀಣ ಭಾಗದಲ್ಲಿ ಇರ್ತಕ್ಕಂತಹ ಎಲ್ಲಾ ಸೌಲಭ್ಯಗಳು ನಗರ ಭಾಗಗಳಲ್ಲಿ ಇದಾವೆ. ಆದ್ರೆ ಮಕ್ಕಳ ವಿಚಾರಕ್ಕೆ ಅಂತ ಬಂದಾಗ ನಾವು ಮಕ್ಕಳುಗಳಿಗೆ ನಗರ ಪ್ರದೇಶದಲ್ಲಿ ಆಡ್ಲಿಕ್ಕೆ ಒಳ್ಳೆ ಆಟದ ಮೈದಾನಗಳಿದಾವೆ, ಪಾರ್ಕ್ಗಳಿದಾವೆ, ಜೋಕಾಲಿ ಬಂಡೆ ಇದೆ, ಜಾರು ಬಂಡೆ ಇದೆ, ಮತ್ತೆ ಇನ್ನಿತರ ಆಟದ ಸಾಮಗ್ರಿಗಳನ್ನ ಎಲ್ಲ ಒಂದ್ ಕಡೆ ಇಡುವಂತಹ ವ್ಯವಸ್ಥೆ ಮತ್ತು ಎಲ್ಲಾ ಕಡೆಯನ್ನ ನಾವು ಮಾಡ್ಕೊಂಡು ಬಂದಿದ್ದೀವಿ. ಆದ್ರೆ ಇಲ್ಲೇನು ಅಂತಂದ್ರೆ ನಗರ ಪ್ರದೇಶಗಳಲ್ಲಿ ಒಂದು ವಾರ್ಡ್ಗೆ ಕನಿಷ್ಠ 4-5 ಪಾರ್ಕುಗಳು, ಆಟದ ಮೈದಾನಗಳು, ಅಲ್ಲಲ್ಲಿ ಮಕ್ಕಳು ಆಡ್ಲಿಕ್ಕೆ ಆದಂತಹ ವ್ಯವಸ್ಥೆಗಳು ಇದಾವೆ. ಅದರಲ್ಲೂ ಸಹ ಮುಂದುವರೆದಂತವ್ರು, ಹಣಕಾಸು ಹೊಂದಿರಂತವ್ರು, ಅವರು ಮಾಲ್ಗಳು ಹೋಗ್ಲಿ, ಮಾಲ್ಗಳಲ್ಲಿ ಆಟ ಆಡ್ಲಿಕ್ಕೆ ಹಣವನ್ನ ಕೊಟ್ಟು ಸಹ ಮಾಲ್ಗಳಿಗೆ ಹೋಗಂತಹ ವ್ಯವಸ್ಥೆ ಇದೆ. ಆದ್ರೆ ಕಂಪ್ಲೀಟ್ ಆಗಿ ಹೇಳ್ಬೇಕು ಅಂದ್ರೆ ಗ್ರಾಮೀಣ ಪ್ರದೇಶದ ಮಕ್ಕಳು ಅವುಗಳಿಂದ ವಂಚಿತರಾಗಿದ್ದಾರೆ. ಯಾಕೆ ಗ್ರಾಮೀಣ ಭಾಗದ ಮಕ್ಕಳುಗಳಿಗೆ ಆಟ ಆಡ್ಲಿಕ್ಕೆ ಅವರಿಗೆ ಸ್ವತಂತ್ರ ಇಲ್ವಾ, ಹಕ್ಕಿಲ್ವಾ ಅಂತ ವ್ಯವಸ್ಥೆಯನ್ನ ನಾವ್ ಯಾಕೆ ಮಾಡ್ಕೊಡ್ಬಾರ್ದು ಅನ್ನೋಂಥದ್ದು ನಮ್ಮೆಲ್ಲರ ಚಿಂತನೆ ಆಗಿದೆ. ನಾನು ಇವಾಗ ನೋಡ್ತಾ ನಾನು ಮಕ್ಕಳನ್ನ ಒಂದು ಪ್ರಶ್ನೆಯನ್ನು ಸಹ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ಮಕ್ಳೇ, ನೀವೀಗ ನಗರ ಪ್ರದೇಶದಲ್ಲಿ ಎಲ್ಲರೂ ಮಕ್ಳೆಲ್ಲ ಆಟ ಆಡ್ತಾರೆ ನೋಡಿದೀರಾ? ಎಲ್ಲಿ ಜೋಕಾಲಿ ಆಡ್ತಾರೆ ಅಲ್ವಾ, ಜಾರು ಬಂಡೆ ಆಡ್ತಾರೆ, ಮತ್ತೆ ಅದೇನೋ ಒಂದ್ ಗೂಡಲ್ಲೇ ಒಂದ್ ಕಡೆ ನುಗ್ಗಿ ಇನ್ನೊಂದ್ ಕಡೆ ಬರ್ತಾರೆ. ಯಾರ್ಯಾರು ಆಟ ಆಡೋದ್ ನೋಡಿದೀರಾ? ಬೆಂಗಳೂರು, ಮೈಸೂರಲ್ಲಿ ಪಾರ್ಕ್ ಅಲ್ಲಿ ಯಾರ್ಯಾರು ಆಟ ಆಡೋದ್ ನೋಡಿದೀರಾ? ನೋಡಿದ್ಯಾ? ಯಾವ ಯಾವ ತರ ಆಟ ಆಡ್ತಾರೆ ಅಲ್ಲಿ?
ಜಾರುಬಂಡಿ, ಜೋಕಾಲಿ.
ಅದೆಲ್ಲ ಇದೆ, ಅವೆಲ್ಲ ನೋಡಿದಿರಿ ನೀವು, ಆಡಿಲ್ಲ ಆದ್ರೂ ನೀನು ನೋಡಿದಿರಾ?
ಆಡಿದ್ದೀನಿ ನಾನು.
ಎಲ್ಲಿ ಅಂದ್ರೆ ಯಾವಾಗ್ಲೂ ಒಂದ್ಸರಿ ಹೋದಾಗ ನೋಡಿರೋದು.
ನೋಡಿದ್ದೀನಿ.
ಆದ್ರೆ ದಿನ ಆಡ್ಬೇಕು ಅಂತ ಆಸೆ ಆಯ್ತದೆ. ಆಗತ್ತಾ ಆಸೆ? ನಿಮ್ಗೆಲ್ಲ ಆಸೆ ಇದೆಯಾ, ಆಸೆ ಇಲ್ವಾ? ಐತೆ.
ಹಾ.
ಏನ್ ಮಾಡ್ಬೇಕು ಅದಕ್ಕೆ? ಮಾಡ್ಬೇಕಲ್ವಾ ನಮ್ಮ ಊರುಗಳಲ್ಲಿ ಮಾಡ್ಬೇಕಲ್ವಾ?
ಹಾ. ಹಾ.
ನೀನು ಎಲ್ಲ ಆಟ ಜೋಕಾಲಿ ಆಟ ಆಡಿದ್ಯೇನೋ? ಆಟ ಆಡೇ ಇಲ್ವಾ? ಜೋಕಾಲಿ ಆಟ ಆಡೇ ಇಲ್ವಾ? ನೀ ಜಾರ್ಬಂಡೆ ಆಡಿದ್ಯೇನಪ್ಪ? ಇಲ್ಲಿ ಊರೊಳಗಡೆ ಎಲ್ಲಿ ಆಡಿದ್ಯಾ ಜಾರ್ಬಂಡೆ ನೀನು? ಕೇರಳಕ್ಕೆ ಹೋಗಿದ್ದ ಆಟ ಆಡಕ್ಕೆ? ಅಂದ್ರೆ ಯಾವಾಗ್ಲೂ ಒಂದ್ಸರಿ ಊರ್ಗ್ ಹೋದಾಗ ಆಡಕ್ಕೆ ಅಂತ ಬಂದಿರುವಂತದ್ದು. ನೀವು ಜೋಕಾಲಿ ಜಾರ್ಬಂಡೆ ಆಡಿದೀರಾ? ನೀವು ಜಾರ್ಬಂಡೆ ಆಟ ಆಡ್ಬೇಕು ಅಂತ ಆಸೆ ಇಲ್ವಾ? ಆಯ್ತಾ ಇಲ್ವಾ?
ಇದೆ.
ಐತೆ.
ಇದೆ ಅಲ್ವಾ?
ಹಾ.
ನಿಮ್ಗೂ ಆಸೆಗಳಿದೆ.
ಹಾ.
ಹಾಗಾದ್ರೆ ನಾವೆಲ್ಲ ಸರ್ಕಾರವನ್ನ, ನಮ್ಗೆ ಸಂಬಂಧಪಡುವಂತಹ ಅಧಿಕಾರಿಗಳನ್ನ, ಮಂತ್ರಿಗಳನ್ನ, ನಮ್ಮ ಕ್ರೀಡಾ ಇಲಾಖೆಯನ್ನ ನಾವೆಲ್ಲರೂ ಸೇರ್ಕೊಂಡು ಒತ್ತಾಯ ಮಾಡೋಣವಾ?
ಹಾ. ಹಾ.
ನಮ್ಮ ಗ್ರಾಮೀಣ ಭಾಗದ ಮಕ್ಕಳಿಗೂ ಸಹ ಉದ್ಯಾನವನ ಬೇಕು.
ಬೇಕು.
ಏನ್ ಬೇಕು?
ಉದ್ಯಾನವನ ಬೇಕು.
ಉದ್ಯಾನವನ ಬೇಕು.
ಉದ್ಯಾನವನ ಬೇಕು.
ನಮ್ಮ ಗ್ರಾಮೀಣ ಮಕ್ಕಳ ಆಟ ಆಡ್ಲಿಕ್ಕೆ ಆಟದ ಮೈದಾನ ಬೇಕು.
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 ಜೋಕಾಲಿ ಬಂಡಿ ಬೇಕು.
ಜೋಕಾಲಿ ಬಂಡಿ ಬೇಕು.
ಜಾರು ಬಂಡೆ ಬೇಕು.
ಜಾರು ಬಂಡೆ ಬೇಕು.
ಮತ್ತೆ ಇನ್ಯಾವ ರೀತಿ ಆಡೋವಂಥದ್ದು, ಕೂಡೋ ಅಂತದ್ದು, ಒಳಗಡೆ ಹೋಗಿ ಆಡೋವಂಥದ್ದು, ಎಲ್ಲಾ ತರದ ಆಟದ ಸಾಮಗ್ರಿಗಳು ನಮಗೆ ಬೇಕು. ಬೇಕಾ? ಸಿಟಿಲಿ ಏನೇನೆಲ್ಲ ಮಕ್ಳಿಗೆ ಆಡ್ಲಿಕ್ಕೆಲ್ಲ ಇದೆಯೋ ಅದೆಲ್ಲ ನಮಗೂ ಬೇಕಾ? ನಿಮ್ಗಳಿಗೂ ಬೇಕಲ್ವಾ? ನೋಡೋಣ, ಈ ದಿನಗಳಿಂದ ಸರ್ಕಾರ ಯಾವ ರೀತಿ ನಮ್ಮ ನೋಡಿ ಕೇಳಿಸ್ಕೊಂಡ್ರಿ ಅಲ್ವಾ, ನಮ್ಮ ಗ್ರಾಮೀಣ ಮಕ್ಕಳ ಆಸೆಯನ್ನ ನಾವು ಕೇಳಿಸ್ಕೊಂಡಿದೀವಿ. ಅಲ್ಲಿ ಇಲ್ಲಿ ಹಳ್ಳಿನಲ್ಲಿ ಇವತ್ತಿಗೆ ನೋಡಿ ಅಧಿಕಾರಿ ವರ್ಗಗಳು ಹಳ್ಳಿಗಳಲ್ಲಿ ವಾಸ ಆಗಿದ್ದಾರೆ. ಮತ್ತೆ ಎಲ್ಲಾರು ಈಗ BP, sugar, ಹೃದಯ ಸಂಬಂಧಿ ಕಾಯಿಲೆಗಳು ಈಗ ಕೇವಲ ನಗರ ಪ್ರದೇಶಗಳಿಗೆ ಮಾತ್ರ ಸೀಮಿತ ಆಗಿಲ್ಲ. ಗ್ರಾಮೀಣ ಭಾಗದ ನಿವಾಸಿಗಳಲ್ಲೂ ಸಹ ಒತ್ತಡದ ಜೀವನ ಪ್ರಾರಂಭ ಆಗಿದೆ, ಯಾವಾಗ್ಲೂ ಪ್ರಾರಂಭ ಆಗಿದೆ. ಇಲ್ಲಿ ಬರೀ ಕೇವಲ ಮಕ್ಕಳು ಅಂತಲ್ಲ, ವೃದ್ಧರು, ಮಹಿಳೆಯರು ಎಲ್ಲರೂ ಸೇರಿ ಒಂದು ವಾಕ್ ಮಾಡ್ಲಿಕ್ಕೂ ಸಹ ಒಂದು ಉತ್ತಮವಾದಂತಹ ವ್ಯವಸ್ಥೆಗಳಿಲ್ಲ, ಎಕ್ಸರ್ಸೈಸ್ ಮಾಡ್ಲಿಕ್ಕೆ ಬೇಕಾದಂತಹ ಉಪಕರಣಗಳಿಲ್ಲ. ಹಾಗಾಗಿ ಯಾವುದೇ ಕಾರಣಕ್ಕೂ ಸರ್ಕಾರ ನಗರ ಪ್ರದೇಶ ಮತ್ತು ಗ್ರಾಮೀಣ ಪ್ರದೇಶ ಇವುಗಳ ನಡುವೆ ಅಭಿವೃದ್ಧಿ ತಾರತಮ್ಯ ಸರಿಯಲ್ಲ, ಸರಿಯಲ್ಲ, ಸರಿಯಲ್ಲ ಅನ್ನೋ ನಮ್ಮ ಈ ಒಂದು ಬೇಡಿಕೆಯನ್ನ ಸರ್ಕಾರದ ಮುಂದೆ ಇಡ್ತಾ ನಮ್ಗೆ ಆ ಗ್ರಾಮೀಣ ಭಾಗಕ್ಕೂ ಸಹ ಹೆಚ್ಚಿನ ಒತ್ತನ್ನ ನೀಡಬೇಕು ಅಂತೇಳಿ ನಾವು ಎಲ್ಲಾ ಇಡೀ ಕರ್ನಾಟಕ ರಾಜ್ಯದ ಎಲ್ಲಾ ಗ್ರಾಮೀಣ ಮಕ್ಕಳ ಪರವಾಗಿ ನಾವೆಲ್ಲ ಮನವಿ ಮಾಡ್ತೀವಿ. ನಮಸ್ಕಾರ, thank you.